ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ ದೊಡ್ಡ ಹರಳಗೆರೆ ಗ್ರಾಮದಲ್ಲಿ ದಲಿತರಿಗೆ ಸರ್ಕಾರ ನೀಡಿರುವ ಜಾಗದಲ್ಲಿ ಅರಣ್ಯಾಧಿಕಾರಿಗಳು ಒತ್ತುವರಿ ಮಾಡಿ ದಲಿತರನ್ನ ಒಕ್ಕಲೆಬ್ಬಿಸುತ್ತಿದ್ದಾರೆ ಎಂದು ಆರೋಪಿಸಿ ದಲಿತ ಮುಖಂಡರು ಹಾಗೂ ಗ್ರಾಮಸ್ಥರು ಅರಣ್ಯಾಧಿಕಾರಿಗಳ ವಿರುದ್ಧ ಪ್ರತಿಭಟನೆ ವ್ಯಕ್ತಪಡಿಸಿದ ಘಟನೆ ಸೋಮವಾರ ನಡೆದಿದೆ. ಈ ಸಂದರ್ಭದಲ್ಲಿ ಆ ಘಟನಾ ಸ್ಥಳದಲ್ಲಿ ಏನೆಲ್ಲ ಆಯಿತು, ಬನ್ನಿ ನೋಡೋಣ.
ಸಲೀಸಾಗಿ ಪೋಡಿ ಮಾಡೋಕತ್ತದ. ಇವಾಗ ಮೂವತ್ತು ನಲ್ವತ್ತು ಕುಟುಂಬಗಳು ಸುಮಾರು ನಲವತ್ತೈವತ್ತು ವರ್ಷದಿಂದ ಇಲ್ಲಿ ಅನುಭವಿಸ್ತಾ ಇರೋದು. ಇದು ಬೆಣ್ಣೆಲ್ ಕುಟುಂಬ ಮೇಲೆ ಇದು ಕೊಟ್ಟಿರೋದು, ಇಲ್ಲಿ ಬಚ್ಚೇಗೌಡರ ಕುಟುಂಬ ಮೇಲೆ ಕೊಟ್ಟಿರೋದು ಇವ್ರಕ.
ಅದೇ ಎರಡು ವರ್ಷದ ಕೆಳಗಡೆ ಪ್ಲಾಂಟಿಂಗ್ ಮಾಡಿರೋದು ಪ್ಲಾಂಟಿಂಗ್ ಮಾಡಿರೋದು ಪ್ಲಾಂಟಿಂಗ್ ಮಾಡಿರೋದು ಇದು. ಇವರು ಬಂದ್ಬಿಟ್ಟು ರಾತ್ರಿ ರಾತ್ರಿ ಹೊಡೆದಾಕಿದ್ದಾರೆ.
ರಾತ್ರಿ ನಾವು ಯಾಕೆ ಹೊಡಿತೀವಿ? ಯಾರು ಹೋಗಿದ್ರೇನಪ್ಪ? ಯಾರೋ ಯಾರು ಹೋಗಿ ಸರ್ ಸರ್ ಅಪಾತ್ರ ಬೇಡ ನಮ್ಮ ಮೇಲೆ.
ಈಗ ನಿಮ್ದೆಲ್ಲ ತಾನೇ ಇದು? ನಿಮಿಷ.
ನಿಧಾನೊಬ್ಬೊಬ್ರು ಮಾತಾಡ್ರಮ್ಮ, ಒಬ್ಬೊಬ್ರು ಮಾತಾಡಿ,
ಒಬ್ಬೊಬ್ರು ಮಾತಾಡ್ರಿ,
ನಾವು
ನಾವು ಕೇಳ್ತಾ ಇದೀವಲ್ಲ.
ಎಲ್ಲರೂ ಮಾತಾಡ್ರಿ,
ಇವ್ರು ಯಾಕೆ ಹೋಗ್ತಾರೆ?
ಬಂದಿದ್ದಾರೆ, ಮಾತಾಡ್ತಾರೆ.
ಏ ಇರ್ರಿ, ಮಾತಾಡ್ಬೇಡ್ರಿ.
ಯಜಮಾನ್ರೆ.
ಅಲ್ಲ ಸರ್, ಸರ್
ಒಬ್ಬೊಬ್ರು ಮಾತಾಡ್ರಿ.
ಮಾತಾಡಕ್ ಬಿಡ್ರಿ, ಒಬ್ಬೊಬ್ರು ಮಾತಾಡ್ರಿ.
ನೀವೆಲ್ಲ ಒಟ್ಟಿಗೆ ಮಾತಾಡ್ಬಿಟ್ರೆ ಎಲ್ಲಾರ್ದು ಹೆಂಗ್ ಕೇಳಿಸ್ತದ?
ಏ ಮಾತಾಡ್ಬೇಡ್ರಿ. ಅಲ್ಲ ಸರ್, ಯಾರು ಹೊಡೆದಾಕಿದಾರ ಸರ್? ನೀವು ನೋಡಿದ್ರ ಸರ್?
ಆಯ್ತು, ನೀವು ಹೊಡೆದಾಕಿಲ್ಲಲ್ಲ, ಮತ್ತೆ ಇದು ಯಾರು ಈ ಜಮೀನು ಯಾರ್ದಿದು?
ಹಾ,
ಫಾರೆಸ್ಟ್ ಗಿಡ
ನಮ್ದೇ ಸರ್. ಯಾರು ಊರೊಳಗಡೆ ಅಗ್ಗಿತವ್ರಿಲ್ಲ, ನಿಮ್ಮ ಇವರೇ ಕಟ್ ಮಾಡ್ಸಿರ್ಬೋದು ಸರ್.
ಈಗ ಆಯ್ತಮ್ಮ, ನಿಮ್ದು ಎಷ್ಟೈತಮ್ಮ ಜಾಗ? ಎಷ್ಟೈತೆ?
ನಾಲ್ಕು ಎಕರೆ ಒಂದು ನಾಲ್ಕು ಎಕರೆ
ಹಾ,
ಮಂಜುಳಾದು ನಾಲ್ಕು ಎಕರೆ ಸರ್.
ನಾಲ್ಕು ಎಕರೆ ಎಲ್ಲಿವರೆಗೂ ಬರುತ್ತೆ?
ಅಳತೆ ಮಾಡ್ತಾರೆ ಗೊತ್ತದ.
ಅಳತೆ ಮಾಡ್ತೀರಾ ಸರ್?
ಅದೇ ನಿಮ್ದು ಎಲ್ಲಿ ಬರ್ತದ ಅದೇ ಹೇಳ್ಬೇಕಲ್ಲ ನೀವು.
ಸರ್, ಈಗ ಅವ್ರ ಅನುಭವದಲ್ಲಿ ಇದ್ದಾರೆ. ಅವ್ರ ಪಾಪ ಅನುಭವದಲ್ಲಿದೆ, ಅವ್ರದ್ದು ಅವ್ರು
ಈಗ
ಅಲ್ಲ, ಅನುಭವ ಅಂದ್ರೆ ಹೆಂಗೆ?
ತಿಳ್ಕೊಂಡಿದ್ದಾರೆ.
ಸರ್
ಈಗ ಗಿಡಗಳು
ಸಾಗುವಳಿ ಕೊಡಲ್ಲಿ ಸಾಗುವಳಿ ಕೊಡಲ್ಲಿ ಹೆಂಗೆ ಸರ್?
ಅನುಭವ ಅಂದ್ರೆ ಏನು?
ಸಾಗುವಳಿ
ಅಲ್ಲ, ಅನುಭವ ಅಂದ್ರೆ ಹೆಂಗೆ ನೀವ್
ಸರ್
ಕೊಟ್ಟ ಮೇಲೆ
ಹೇಳ್ರಿ.
ಈಗ
ಸರ್, ಜಮೀನ್ ನಮ್ಮ ಹೆಸರಲ್ಲಿದೆ.
ಸಾಗುವಳಿ ಸಾಗುವಳಿ ಸರ್, ಉಳ್ ಉಳುಮೆ ಮಾಡ್ತಾರೆ ಸರ್.
ಅಲ್ಲ, ಅನುಭವ ಅಂದ್ರೆ ಯಾವ ತರ ಅನುಭವ? ಅಲ್ಲ, ಯಾವ ತರ ಅವ್ರೇನ್ ಉಳುಮೆ ಮಾಡ್ತಾವ್ರ, ಗಿಡ ಹಾಕವ್ರ, ಏನ್ ಹಾಕವ್ರ?
ಹಾಕಿರೋದು ಇದೆಲ್ಲ ಗಿಡ ನಾವೇ ಹಾಕಿರೋದು, ಇದನ್ನ ನಾವೇ ಹಾಕಿರೋದು.
ಅಲ್ಲ, ಆಯ್ತು, ಎಲ್ಲಿವರೆಗೂ ಬರ್ತದ?
ಗಿಡ ಹಾಕಿರೋದಲ್ಲ ಇವರೇ.
ನಾಲ್ಕು ಎಕರೆ ಬೇಕಲ್ಲಪ್ಪ, ಎಲ್ಲಿಂದ ಅಲ್ಲಿವರೆಗೂ?
ನಾಲ್ಕು ಎಕರೆ ಎರಡು ಗಂಟೆ ಬರ್ತದೆ ಸರ್, ಎರಡು ಗಂಟೆ ಬರ್ತದೆ. ಇದೊಬ್ಬಂದು ಇದೊಬ್ಬಂದು ಗೌಡ್ನವರೇ ಕೊಟ್ಟಿದ್ದು, ಸತೀಶ್ ಗೌಡ್ರೆ ಕೊಟ್ಟಿದ್ದು.
ಎಷ್ಟು ಬಂದಿದೆ ನೋಡಿ ಸರ್.
ಇಲ್ಲ, ಅದಕ್ಕೆ ಸರ್ ಕೇಳ್ತಾನೆ, ಅಳತೆ ಆಗ್ಬಿಡ್ಲಿ ಸರ್. ಅಳತೆ ಆದ್ರೆ ಗೌಡ್ರು ಬರ್ತಾರೆ, ಸತೀಶ್ ಗೌಡ್ರು, ಆವಾಗ ಬಿಟ್ಬಿಡ್ತೀವಿ. ನಮ್ದು ಇಷ್ಟು ಬೋರ್ಡ್ರ್ ಅಂತ ಅವ್ರು ಅಳತೆ ಹಾಕಿ ಕೇಳಲಿ, ನಾವು ಇರ್ತೀವಿ, ಗೌಡ್ರು ಇರ್ತಾರೆ, ಬಿಟ್ಬಿಡ್ತೀವಿ.
ನಿಮ್ ಫಾರೆಸ್ಟ್ ನಮ್ಗೊಂದು ಕಲ್ಲು ಬೇಡ ಸರ್.
ಸಮಸ್ಯೆ ಬೇಡ. ಅಧಿಕಾರಿಗಳ ಮೇಲೆ ನಾವು ಇಲ್ಲ, ಅಧಿಕಾರಿಗಳ ಕೈ ಜೋಡಿಸ್ತೀವಿ. ದಲಿತಕ್ಕೆ ನ್ಯಾಯ ಉಳಿಸ್ರಿ. ಸುಮಾರು ನಮ್ಮ ತಾತನ ಮುತ್ತಾತನ ಕಾಲದಾನಿಂದಾನು ಚನ್ನಬೈರವ ಕಾಲದಾಗ ಅವ್ರ ಮನ್ಯಾಗ ನಮ್ಮವ್ರುಗಳು ಕೂಲಿ ಮಾಡ್ಕೊಂಡಿದ್ದು, ಅವ್ರು ಕೊಟ್ಟರು ಸರ್ ಜಮೀನುಗಳು ಬಡಬಗ್ರಕ ದಲಿತರ್ಕ.
ಇದು ನೋಡಿ,
ನೂರ ಹತ್ತು ಕುಟುಂಬ ನಮ್ಮೂರಾಗಿರೋದು.
ಎಲ್ಲ ಬಡವರೇ ಸರ್ ಇಲ್ಲಿರೋದು, ಯಾರು ಏನ್ ಶ್ರೀಮಂತರಲ್ಲ ಇಲ್ಲಿ.
ಇದು ಗ್ರೀನ್ ಲೈನ್ ಇದೆಯಲ್ಲ, ಫಾರೆಸ್ಟ್ ಲೈನ್ ಇದು, ಫಾರೆಸ್ಟ್ ಬೌಂಡ್ರಿ ಇದು. ಸೊ ನಾವು ನಿಂತಿರೋದು ಇಲ್ಲಿ ನಿಂತಿದ್ದೀವಿ.
ರಿಕ್ವೆಸ್ಟ್ ಮಾಡ್ತಾನೆ ಇದ್ದೀನಿ ನಾನು. ಒನ್ ಟು ಫೈವ್ ಎಲ್ಲ ಹದಿನಾರು ಜನಕ್ಕೆ ಒನ್ ಟು ಫೈವ್ ಮಾಡ್ತೀವಿ.
ಏನು ಸರ್ವೆ ನಂಬರ್ ನಲವತ್ತೈದು ಸರ್ಕಾರಿ ಗೋಮಾಳ ದೊಡ್ಡಳ್ಳಿಗೆರೆ. ಇದರಲ್ಲಿ ಸುಮಾರು ಸರ್ಕಾರಿ ಗೋಮಾಳ ನಲವತ್ತ್ಮೂರು ಎಕರೆ ಇದ್ದು, ಇದರಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ವರ್ಷಗಳಿಂದ ಸುಮಾರು ಹದಿನೆಂಟು ದಲಿತ ಕುಟುಂಬಗಳು ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ತಾಲೂಕು ತಹಸೀಲ್ದಾರ್ ಕಡೆಯಿಂದ ಆಗಿರ್ಬೋದು ಮತ್ತು ಉಪವಿಭಾಗಾಧಿಕಾರಿಗಳು ಎ ಸಿ ಸಾಹೇಬ್ರ ಕಡೆಯಿಂದ ಆಗಿರ್ಬೋದು, ಎಲ್ಲ ಒನ್ ಟು ಫೈವ್ ಆಗಿದ್ರೂ ಸಹ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಇವತ್ತೇನು ಅರಣ್ಯಾಧಿಕಾರಿಗಳು ಬಂದು ದೌರ್ಜನ್ಯದಿಂದ ಒತ್ತುವರಿಯನ್ನು ಒತ್ತುವರಿ ಮಾಡ್ಕೊಳ್ಳೋಕ್ಕಂತ ಬಂದಿರೋದಕ್ಕಂತ ನಾನು ನಮ್ಮ ಸಂಘಟನೆಯಿಂದ ನಾನು ತೀವ್ರವಾಗಿ ಖಂಡಿಸ್ತೀನಿ.
ನಲವತ್ತು.
ಅದೇ ರೀತಿ ನಾವು ಸಮಯಾವಕಾಶ ಕೇಳ್ತಾ ಇದ್ದೀವಿ. ಒನ್ ಟು ಫೈವ್ ಆಗಿದೆ, ನಮಗೆ ಸರ್ವೆ ಮಾಡ್ಸೋಕ್ಕೆ ಸಮಯಾವಕಾಶ ಕೊಡಿ ಅಂತ ಹೇಳಿದ್ರು ಅವರು ನಿರಾಕರಿಸಿ ಇವತ್ತು ದರ್ಜೆ ದೌರ್ಜನ್ಯ ಎಸಗ್ತಕ್ಕಂಥ ಕೆಲಸ ಮಾಡ್ತಾ ಇರೋದು ಅತ್ಯಂತ ಖಂಡನೀಯ ಅಂತ ಹೇಳ್ತಾ, ನಾನು ಈ ಮೂಲಕ ಸರ್ಕಾರಕ್ಕೆ ಮತ್ತು ತಾಲೂಕು ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತಾ ಇರೋದೇನು, ಇವತ್ತು ಭೂಮಿ ಕಳ್ಕೊಂಡು ಕಳ್ಕೊಂಡಿರ್ತಕ್ಕಂಥ ದಲಿತ ಕುಟುಂಬಗಳು ಏನಿದೆ ಅವರಿಗೆ ಪರಿಹಾರ ಕೊಡಬೇಕು, ಅಥವಾ ಬದಲಿ ಜಮೀನು ಅವರಿಗೆ ನೀವು ಮಂಜೂರು ಮಾಡಿಕೊಡ್ಬೇಕು, ಅಥವಾ ಇಲ್ಲಿ ಬಂದು ನಿಂತು ಅರಣ್ಯಾಧಿಕಾರಿಗಳ ಏನು ದೌರ್ಜನ್ಯ ಇದೆ ಅದನ್ನು ನಿಲ್ಲಿಸಿ ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ನಮ್ಮ ಗ್ರಾಮದಲ್ಲಿ ಸರ್ವೆ ನಲವತ್ತೈದರ ವಿಚಾರವಾಗಿ ಸುಮಾರು ದಲ್ ನೂರತ್ತು ಮನೆ ನಾವಿಲ್ಲಿ ಊರಲ್ಲಿದ್ದೀರಿ. ಅದರಲ್ಲಿ ನಲವತ್ತು ಕುಟುಂಬಗಳು, ಒಬ್ಬರು ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಜಮೀನು ಸಾಗುವಳಿ ಮಾಡ್ತಾಯಿದ್ರು. ಇದಂತ ಕೊಟ್ಟಂಥವರು ವೆಂಕಟರಮಣಗೌಡರು, ಮಾಡಿಗೇಡ್ರು ಅಂತೇಳಿ ಬೆಣ್ಣೆಳ್ ಕುಟುಂಬ ಚ ಬಚ್ಚೇಗೌಡರು, ವೆಂಕಟರಮಣಗೌಡರು ಕೊಟ್ಟಂಥದ್ದು. ಈಗ ಅವ್ರ ಅನುಭವದಲ್ಲಿದ್ರೂ ಫಾರೆಸ್ಟ್ನವ್ರು ಬಂದು ನಮ್ಗೆ ಇಲ್ಲಿಗೆ ಬರ್ತದೆ ಅಂತೇಳಿ ಸಿ ಟಿ ಪಿ ಹೊಡಿತಾ ಇದ್ದಾರೆ. ಆದರೂ ನಮ್ಗೆ ಗೊತ್ತಿಲ್ಲದೆ ಹೊಡಿತಾಯಿದ್ರು. ಅನೇಕ ದಲಿತ ಮುಖಂಡರು, ಸಂಘಟನೆಗಳು, ಮಾಧ್ಯಮಗಳು ಮುಖಾಂತರ ತೆರವುಗೊಳಿಸೋದನ್ನು ಅಡ್ಡಿ ನಿಲ್ಲಿಸಿ ನಾವು ಕಾಲಾವಕಾಶ ಮೂರ್ತಿಗಳು ಕೇಳ್ಕೊಂತ ಇದ್ದೀವಿ. ಅವ್ರು ಹತ್ತು ದಿನ ಅಂತ ಹೇಳ್ತವ್ರೆ. ನಾವು ಸರ್ಕಾರಕ್ಕೆ ಅವ್ರ ಆಫೀಸ್ಗೆ ಹೋಗಿ ಮೂರ್ತಿಗಳು ಕಾಲಾವಕಾಶ ಬೇಕು ಅಂತೇಳಿ ನಾವು ಮನವಿ ಮುಖಾಂತರ ಕೇಳ್ಕೊಂತೀವಿ. ಮುಂದೆ ಅವರ ಮನವಿ ಕೊಡಬೇಕು, ದಲಿತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.